ಪ್ರಿಯ ವೀಕ್ಷಕರೇ ನಮಸ್ಕಾರ. ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ. ಕನ್ನಡ ನಾಡಿನ ಹೆಮ್ಮೆ, ನಾಡಿನ ಪರಂಪರೆಗೆ ಹೆಸರುವಾಸಿಯಾಗಿದ್ದಂತಹ Mysore sandal soap. ಈ ಸೋಪ್ನ ಸುತ್ತ ಇವಾಗ ರಾಜಕೀಯ ವಲಯಗಳಲ್ಲಿ, ಕನ್ನಡ ಚಲನಚಿತ್ರ ರಂಗದಲ್ಲಿ ವಿವಾದಾತ್ಮಕವಾಗಿರ್ತಕ್ಕಂತಹ ಚರ್ಚೆ ಗ್ರಾಸವಾಗಿರ್ತಕ್ಕಂಥದ್ದು. ಇದಕ್ಕೆ ಬಹುಮುಖ್ಯವಾಗಿರ್ತಕ್ಕಂತಹ ಕಾರಣ ರಾಜ್ಯ ಸರ್ಕಾರ ಏನಾದರೂ ತಪ್ಪು ನಿರ್ಧಾರವನ್ನು ತೆಗೆದುಕೊಂಡಿದೆಯಾ, ಯಾವ ವಿಚಾರದಲ್ಲಿ, ಯಾಕೆ ಎಂಬುದರ ಬಗ್ಗೆ ಸಮಗ್ರವಾಗಿರ್ತಕ್ಕಂತಹ ಮಾಹಿತಿಯನ್ನು ಈ ಒಂದು ವಿಡಿಯೋದ ಮೂಲಕ ನೋಡ್ತಾ ಹೋಗೋಣ. ನಾವು ಕಳೆದ ತಿಂಗಳ ಹಿಂದೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಕನ್ನಡ ಚಲನಚಿತ್ರರಂಗದವರಿಗೆ ಸ್ವಲ್ಪ ನಟ್ಟು ಬೋಲ್ಟು ಲೂಸ್ ಆಗಿದೆ, ಟೈಟ್ ಮಾಡಬೇಕು ಅಂತ ಹೇಳಿದರು. ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು ಈ ವಿಚಾರ. ಏನಾದರೂ ಕೂಡ ಕನ್ನಡದ ನಟ್ಟು ಬೋಲ್ಟನ್ನು, ಕನ್ನಡದ ಚಲನಚಿತ್ರರಂಗದ ನಟ ನಟಿಯರ ನಟ್ಟು ಬೋಲ್ಟನ್ನು ಟೈಟ್ ಮಾಡಲಿಕ್ಕೆ ಏನಾದರೂ ಕೂಡ ಟಾಂಗ್ ಕೊಟ್ಟ ರಾಜ್ಯ ಸರ್ಕಾರ, ಈ ವಿಚಾರವೂ ಕೂಡ ಬಹಳ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು. ವಿಚಾರ ಇಷ್ಟೇ ಬಂಧುಗಳೇ, ಮೈಸೂರು ಸ್ಯಾಂಡಲ್ ಸೋಪ್ನ ಬ್ರ್ಯಾಂಡ್ ಅಂಬಾಸಿಡರ್ನಾಗಿ ಕರ್ನಾಟಕ ರಾಜ್ಯ ಸರ್ಕಾರ ನಟಿ ತಮನ್ನಾ ಭಾಟಿಯಾರವರನ್ನ 6.2 ಕೋಟಿ ರೂಪಾಯಿಗಳನ್ನು ಕೊಟ್ಟು ಅವರಿಗೆ 2 ವರ್ಷಗಳ ಕಾಲ ಮೈಸೂರು ಸ್ಯಾಂಡಲ್ ಸೋಪ್ನ ಬ್ರ್ಯಾಂಡ್ ಅಂಬಾಸಿಡರ್ನಾಗಿ ಅಗ್ರಿಮೆಂಟನ್ನು ಮಾಡಿ ಮುಗಿಸ್ಕೊಂಡ್ಬಿಟ್ಟಿದೆ. ಇದೇ ವಿಚಾರವಾಗಿ ಕನ್ನಡ ಚಲನಚಿತ್ರರಂಗದಲ್ಲಿ ಚರ್ಚೆ ಗ್ರಾಸವಾಗ್ತಾ ಇರ್ತಕ್ಕಂಥದ್ದು, ರಾಜಕೀಯ ವಲಯಗಳಲ್ಲಿ ಚರ್ಚೆಗೆ ಈಗ ಗ್ರಾಸವಾಗಿರ್ತಕ್ಕಂಥದ್ದು. ಒಂದು ಕಡೆ ರಾಜಕೀಯ ಗಣ್ಯರುಗಳು ಹೇಳ್ತಾ ಹೋಗ್ತಾರೆ ಇದು ಕನ್ನಡ ನಾಡಿಗೆ ಮಾಡಿದ ಅಪಮಾನ ಅಂತೇಳಿ, ಇನ್ನೊಂದು ಕಡೆ ಚಲನಚಿತ್ರರಂಗದಲ್ಲಿ ಇರ್ತಕ್ಕಂತಹ ramya ಮತ್ತು ಇತ್ಯಾದಿ ಇತ್ಯಾದಿ ನಟ ನಟಿಯರುಗಳು ಹೇಳ್ತಾ ಹೋಗ್ತಾ ಇದ್ದಾರೆ ಕನ್ನಡಿಗರು ಯಾರು ಇರಲಿಲ್ಲವ ಅಂತೇಳಿ. ಯಾಕೆ ಕರ್ನಾಟಕ ಸರ್ಕಾರ ಈ ರೀತಿಯಾಗಿರ್ತಕ್ಕಂತಹ ಆಯ್ಕೆಯನ್ನು ಮಾಡಿಕೊಂಡಿದೆ? ಇದನ್ನು ಕೂಡ ಬಹಳ ಸಮಗ್ರವಾಗಿ ವಿಶ್ಲೇಷಣೆಯನ್ನು ಮಾಡೋದಾದರೆ ಸಚಿವ MB Patil ಸಹ ನಾವು ಬಹಳ ದೂರದೃಷ್ಟಿಯಿಂದ ಸಮಗ್ರವಾಗಿ ಯೋಚನೆಯನ್ನು ಮಾಡಿಬಿಟ್ಟು ತಮನ್ನಾ ಭಾಟಿಯವರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತೇಳಿ. ತಮನ್ನಾ ಭಾಟಿಯವರನ್ನ ಆಯ್ಕೆ ಮಾಡ್ಕೊಂಡಿರ್ತಕ್ಕಂತಹ ವಿಶ್ಲೇಷಣೆಯನ್ನು ಸಹ ನಾವು ಪಾಸಿಟಿವ್ ಆಗಿ ನೋಡ್ತಾ ಹೋಗೋದಾದರೆ, ತಮನ್ನಾ ಭಾಟಿಯಾರವರು ಭಾರತದಲ್ಲೇ ಸುಪ್ರಸಿದ್ಧ ನಟಿ, ಅದರಲ್ಲಿ ನೋ ಡೌಟ್. ನಮ್ಮ ಕಳೆದ ಹಲವಾರು ವರ್ಷಗಳ ಡಾಟಾವನ್ನು, ಮೈಸೂರು ಸ್ಯಾಂಡಲ್ ಸೋಪ್ನ ಸೇಲ್ಸ್ ಡಾಟಾವನ್ನು ನಾವು ನೋಡ್ತಾ ಹೋಗೋದಾದರೆ, ಕೇವಲ ಸೌತಲ್ಲಿ ಏನು ಕೇರಳ, ತಮಿಳುನಾಡು, ಆಂಧ್ರ, ತೆಲಂಗಾಣದಲ್ಲಿ ಮಾತ್ರ ಅತಿ ಹೆಚ್ಚಿನಾಗಿರ್ತಕ್ಕಂತಹ ಸೋಪ್ ಸೇಲ್ ಆಗಿರ್ತಕ್ಕಂಥದ್ದು ನಾವು ಕಾಣ್ತಾ ಹೋಗ್ಬೋದು. ನಾರ್ತ್ ಭಾರತೀಯ ಏನು ಉತ್ತರ ಭಾರತದಲ್ಲಿ ಈ ಸೋಪಿನ ಬಳಕೆ ಅಷ್ಟೊಂದಿಲ್ಲ. ಹಾಗೆ ಅಲ್ಲಿ ಜನಗಳನ್ನು, ಅಲ್ಲಿಯ ಕಸ್ಟಮರನ್ನು ಕ್ಯಾಪ್ಚರ್ ಮಾಡ್ಕೊಳ್ಲಿಕ್ಕೆ ಏನಾದರೂ ಕೂಡ ನಟಿ ತಮನ್ನಾ ಭಾಟಿಯಾರವರನ್ನು ಬ್ರ್ಯಾಂಡ್ ಅಂಬಾಸಿಡರ್ನಾಗಿ ಆಯ್ಕೆ ಮಾಡ್ಕೊಂಡಿರ್ಬೋದಾ ಎಂಬತಕ್ಕಂತಹ ಪಾಸಿಟಿವ್ ಥಿಂಕನ್ನು ನಾವು ಒಂದು ಕಡೆ ನೋಡ್ತಾ ಹೋಗೋದಾದರೆ, ಇನ್ನೊಂದು ಕಡೆ ಬೇರೆ ನಟ ನಟಿಯರು ಕೂಡ ಏನು ಭಾರತದಲ್ಲಿ ಹೆಸರುವಾಸಿಯಾಗಿದ್ದವರು ಇದ್ದರು. ಹಾಗೆ ಇನ್ನೊಂದು ಕಡೆ ಹೇಳ್ತಾ ಹೋಗ್ತಾರೆ, ಇನ್ನೊಂದು ಕಡೆ ಚರ್ಚೆಗೆ ಬರ್ತಾ ಇರ್ತಕ್ಕಂಥ ವಿಚಾರ ಏನಂತ ಹೇಳಿದ್ರೆ, ನಮ್ಮ ಮೈಸೂರು ಸ್ಯಾಂಡಲ್ ಸೋಪ್ಗೆ ಯಾಕೆ ಬೇಕಾಗಿತ್ತು ಬ್ರ್ಯಾಂಡ್ ಅಂಬಾಸಿಡರ್? ಮೈಸೂರು ಸ್ಯಾಂಡಲ್ ಸೋಪೇ ಒಂದು ಅಂಬಾಸಿಡರ್ ಬ್ರ್ಯಾಂಡ್ ಅದು, ಅದಕ್ಕೆ ಯಾಕೆ ಬೇಕಾಗಿತ್ತು? ಬೇರೆ ಭಾಷೆಯ ಬೇರೆ ರಾಜ್ಯದ ನಟಿಯನ್ನ ನಾವು ಯಾಕೆ ಮನ್ನಣೆ ಹಾಕಬೇಕಾಗಿತ್ತು? ಅದು 6.2 ಕೋಟಿ ರೂಪಾಯಿಗಳನ್ನು ಕೊಟ್ಟು ಯಾಕಾಗಿ ಮಾಡಬೇಕಾಗಿತ್ತು ಎಂಬತಕ್ಕಂತಹ ಚರ್ಚೆಗಳು ಇವಾಗ ಎಲ್ಲ ಕಡೆ ಭುಗಿಲೇಳ್ತಾ ಇರ್ತಕ್ಕಂಥದ್ದು. ಅದೇನೇ ಇರಲಿ, ರಾಜಕೀಯ ವಲಯದಲ್ಲಿ ಮತ್ತು ಕನ್ನಡ ಚಿತ್ರರಂಗದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಚರ್ಚೆಗಳು ಬಂದರೂ ಸಹ ನಟಿ ತಮನ್ನಾ ಭಾಟಿಯಾರವರು ಇವಾಗ ಅಗ್ರಿಮೆಂಟನ್ನು ಮುಗಿಸ್ಕೊಂಡಿದ್ದಾರೆ. 2 ವರ್ಷಗಳ ಕಾಲ ಅವರೇ ಬಹುಶಃ ಮೈಸೂರು ಸ್ಯಾಂಡಲ್ ಸೋಪ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಇರ್ತಾರೆ. ವೀಕ್ಷಕರೇ, ಹಾಗಿದ್ರೆ ಮೈಸೂರು ಸ್ಯಾಂಡಲ್ ಸೋಪ್ನ ಸ್ಥಾಪನೆಯ ಬಗ್ಗೆ, ಮೈಸೂರು ಸ್ಯಾಂಡಲ್ ಸೋಪ್ನ ಟರ್ನ್ ಓವರ್ ಆಗಿರ್ಬೋದು, ಕಳೆದ ವರ್ಷಗಳ ವಾರ್ಷಿಕ ಆದಾಯಗಳನ್ನು ನಾವು ಜಸ್ಟ್ ಹಾಗೆ ಒಂದು ಸರಿ ಗಮನಿಸ್ಕೊಂಡು ಬರೋದಾದರೆ ವೀಕ್ಷಕರೇ, 2024 ಮತ್ತು 25ನೇ ಏನು ಫೈನಾನ್ಷಿಯಲ್ ಇಯರಲ್ಲಿ KSDL 1786 ಕೋಟಿ ಟರ್ನ್ ಓವರನ್ನು ದಾಖಲೆಯನ್ನು ಮಾಡಿದೆ. ನಾನು ಆಗಲೇ ಹೇಳಿದಾಗೆ ಇದರಲ್ಲಿ ಸುಮಾರು 1430 ಕೋಟಿ ಟರ್ನ್ ಓವರ್ ಕರ್ನಾಟಕ, ಆಂಧ್ರ ಪ್ರದೇಶ್, ತೆಲಂಗಾಣ, ತಮಿಳುನಾಡು, ಕೇರಳ ರಾಜ್ಯಗಳಿಂದ ಬಂದಿರತಕ್ಕಂಥದ್ದು. ಸರಿಸುಮಾರು KSDL 250 ಕೋಟಿ ಲಾಭವನ್ನು ಗಳಿಸಿದೆ. 1785 ಕೋಟಿ ಟರ್ನ್ ಓವರನ್ನು ಮಾಡಿ ಸರಿಸುಮಾರು 250 ಕೋಟಿ ಆದಾಯಗಳನ್ನು ಗಳಿಸಿದೆ. ನಾವು 2024, 23 ಮತ್ತು 24ನೇ ವಾರ್ಷಿಕ ಏನು ಆದಾಯವನ್ನು ನೋಡ್ತಾ ಹೋಗೋದಾದರೆ ಕೇವಲ 182 ಕೋಟಿ ಇತ್ತು, ಕಳೆದ ವರ್ಷ 68 ಕೋಟಿ ಇದೆ. ರಾಜ್ಯ ಸರ್ಕಾರ ಈ ಒಂದು ಬೆಳವಣಿಗೆಯನ್ನು ನೋಡಿ ಏನು ದೃಷ್ಟಿಕೋನ ತೆಗೆದುಕೊಂಡಿದೆ ಅಂತೇಳಿ ನಾವು ಯೋಚನೆ ಮಾಡಿದ್ರು ಸಹ, ನಾರ್ತಲ್ಲಿ, ಉತ್ತರ ಭಾರತಗಳಲ್ಲಿ ಈ ಸೋಪು ಸುಪ್ರಸಿದ್ಧವಾಗಿಲ್ಲ, ಇದನ್ನು ಪ್ರಸಿದ್ಧಿಯನ್ನು ಮಾಡಬೇಕು, ಅಲ್ಲಿನ ಜನಗಳನ್ನು ಕ್ಯಾಪ್ಚರ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಟಿ ತಮನ್ನಾ ಭಾಟಿಯಾ ಅವರನ್ನ ಬ್ರ್ಯಾಂಡ್ ಅಂಬಾಸಿಡರ್ನಾಗಿ ಮಾಡಿಕೊಂಡಿದೆ ಎಂಬತಕ್ಕಂಥದ್ದು ಇದು ನನ್ನ ವೈಯಕ್ತಿಕವಾಗಿರ್ತಕ್ಕಂತಹ ಅಭಿಪ್ರಾಯ. ಹಾಗೆಯೇ ರಾಜ್ಯ ಸರ್ಕಾರ ಭವಿಷ್ಯದಲ್ಲಿ KSDL ಮುಂದಿನ 3 ವರ್ಷಗಳಲ್ಲಿ 5,000 ಕೋಟಿ ಟರ್ನ್ ಓವರ್, ಈಗ ಹತ್ತತ್ರ 1,800 ಕೋಟಿ ಟರ್ನ್ ಓವರ್ ಇದೆ, ಇದನ್ನು 5,000 ಕೋಟಿ ಟರ್ನ್ ಓವರನ್ನು ಸಾಧಿಸಬೇಕು ಎಂಬತಕ್ಕಂತಹ ಗುರಿ ನೀಡಿಕೊಂಡು ನಟಿ ತಮನ್ನಾ ಭಾಟಿಯಾ ಅವರನ್ನ ಬ್ರ್ಯಾಂಡ್ ಅಂಬಾಸಿಡರ್ನಾಗಿ ಆಯ್ಕೆ ಮಾಡಿಕೊಂಡಿದೆ ಎಂಬತಕ್ಕಂಥದ್ದು ಒಂದು ಅಭಿಪ್ರಾಯ. ಸೊ ನಟಿ ತಮನ್ನಾ ಭಾಟಿಯಾ ಅವರು 2 ವರ್ಷಗಳ ಕಾಲ ಇದ್ದರೆ ಯಾವ ರೀತಿಯಾಗಿ ಕರ್ನಾಟಕದ ಒಂದು ಬ್ರ್ಯಾಂಡ್ ಮೈಸೂರು ಸ್ಯಾಂಡಲ್ ಸೋಪ್ನ ಸೇಲ್ ಎಷ್ಟಾಗುತ್ತೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡಬೇಕಷ್ಟೇ. ಬಿಟ್ಟರೆ ನಾವು ಮೈಸೂರು ಸ್ಯಾಂಡಲ್ ಸೋಪ್ನ KSDLನ ಒಂದು ಹಿನ್ನೆಲೆಯನ್ನು, ಇತಿಹಾಸವನ್ನು ಜಸ್ಟಾಗಿ ಗಮನಿಸ್ತಾ ಹೋಗೋದಾದರೆ 1916ರಲ್ಲಿ ಮೈಸೂರಿನ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್, ದಿವಾನ್ ಎಂ ವಿಶ್ವೇಶ್ವರಯ್ಯ ಅವರು ಮೈಸೂರು ರಾಜ್ಯದ ಈ ಸ್ಯಾಂಡಲ್ ಸಂಪತ್ತನ್ನು ಈ ಶ್ರೀಗಂಧದ ಸಂಪತ್ತನ್ನು ಉಪಯೋಗವನ್ನು ಮಾಡಲಿಕ್ಕೆ ಗೌರ್ಮೆಂಟ್ ಸ್ಯಾಂಡಲ್ವುಡ್ ಆಯಿಲ್ ಫ್ಯಾಕ್ಟರಿಯನ್ನು 1916ರಲ್ಲಿ ಸ್ಥಾಪನೆಯನ್ನು ಮಾಡ್ತಾರೆ. 1918ರಲ್ಲಿ ಈ ಮೈಸೂರು ಸ್ಯಾಂಡಲ್ ಸೋಪನ್ನು ಅವರು ತಯಾರನ್ನು ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. 1980ರಲ್ಲಿ KSDL Karnataka soaps and detergent ಲಿಮಿಟೆಡನ್ನು 1980ರಲ್ಲಿ ಇವರೊಂದು ಫ್ಯಾಕ್ಟ್ರಿಯನ್ನು ಸ್ಥಾಪನೆಯನ್ನು ಕೂಡ ಮಾಡ್ತಾ ಹೋಗ್ತಾರೆ. ಸೊ ಇದಿಷ್ಟು ಕರ್ನಾಟಕದ ಹೆಮ್ಮೆ ಮತ್ತು ಪರಂಪರೆಗೆ ಹೆಸರುವಾಸಿಯಾದ ಗಂಧದಿಂದ, ಶ್ರೀಗಂಧದಿಂದ ತಯಾರು ಮಾಡ್ತಾ ಇರತಕ್ಕಂತಹ ಮೈಸೂರು ಸ್ಯಾಂಡಲ್ ಸೋಪ್ನ ಬಗ್ಗೆ ಮಾಹಿತಿಯಾಗಿರುತ್ತೆ. ಅದೇನೇ ಆಗಿದ್ರೂ ಸಹ ಕನ್ನಡದಲ್ಲಿ ನಟ ನಟಿಯರು ಇದ್ದರೂ ಅವರನ್ನು ಬ್ರ್ಯಾಂಡ್ ಅಂಬಾಸಿಡರ್ನಾಗಿ ಆಯ್ಕೆಯನ್ನು ಮಾಡ್ಕೊಬೋದಾಗಿತ್ತು. ಕೇವಲ ಕಡಿಮೆ ದುಡ್ಡಿಗೆ ಕೂಡ ಬಂದ್ಬಿಟ್ಟು ಅಥವಾ ಫ್ರೀಯಾಗಿ ಕೂಡ ಬಂದು ಮೈಸೂರು ಸ್ಯಾಂಡಲ್ ಸೋಪ್ನ ಒಂದು ಬ್ರ್ಯಾಂಡ್ ಅಂಬಾಸಿಡರ್ಗೆ ಕೆಲಸ ಮಾಡಲಿಕ್ಕೆ ನಮ್ಮಲ್ಲಿ ಕೂಡ ನಟ ನಟಿಯರು ಇದ್ದರು. ಯಾಕಂದರೆ ಇದು ಕನ್ನಡ ನಾಡಿನ ಪರಂಪರೆ, ನಮ್ಮ ರಾಜ್ಯ ಸರ್ಕಾರಕ್ಕೆ ಆದಾಯ ಬರ್ತದೆ, ರಾಜ್ಯಕ್ಕೆ ಒಳಿತಾಗ್ತದೆ ಎಂಬ ದೃಷ್ಟಿಯಿಂದ ಯಾರು ಬೇಕಾದರೂ ಮಾಡ್ಬೋದಾಗಿತ್ತೇನೋ. ಬಟ್ ರಾಜ್ಯ ಸರ್ಕಾರ ನಿರ್ಧಾರ ತೆಗೆದುಕೊಂಡ್ರೆ ಎಷ್ಟು ಮಟ್ಟಿಗೆ ಸರಿ ಎಂಬುದನ್ನು ನೀವೇ ಯೋಚನೆಯನ್ನು ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಬಂಧುಗಳೇ. ನಮಸ್ಕಾರ.